ಇವತ್ತಿನ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಅಪ್ಡೇಟ್ ಏನಂತ ನೋಡುವುದಾದರೆ, ಪ್ರತಿ ತಿಂಗಳು ಕೂಡ ನೀವುಗಳಿಗೆ ಹತ್ತು ಸಾವಿರ ಇನ್ನೂರ ಐವತ್ತು ರೂಪಾಯಿಗಳವರೆಗೆ ಹಣವನ್ನು ಪಡೆಯಬಹುದು. ಹಾಗಾದರೆ ಯಾವುದು ಈ ಸ್ಕೀಮ್? ಹತ್ತು ಸಾವಿರದ ಇನ್ನೂರ ಐವತ್ತು ಮಾತ್ರವಲ್ಲ, ನಿಮಗೆ ಇಪ್ಪತ್ತು ಸಾವಿರದ ಐನೂರರವರೆಗೆ ನೀವು ಹಣವನ್ನು ಪಡೆಯಬಹುದು. ಹಾಗೆ ಒಂಬತ್ತು ಸಾವಿರ ಕೂಡ ಪ್ರತಿ ತಿಂಗಳು ಪಡೆಯಬಹುದು. ಈ ರೀತಿಯಲ್ಲಿ ಕೆಲವೊಂದು ಸ್ಕೀಮ್ಗಳ ಬಗ್ಗೆ ಇವತ್ತು ತಿಳಿಸಿಕೊಡುತ್ತೇನೆ. ಸ್ಕೀಮ್ಗಳ ಬಗ್ಗೆ ನಾನು ತಿಳಿಸಿಕೊಡುತ್ತೇನೆ. ಈ ಎಲ್ಲ ಸ್ಕೀಮ್ ಹಾಗಾದರೆ ಯಾವುದು, ಈ ಎಲ್ಲ ಯೋಜನೆಗಳ ಹೆಸರು ಏನು, ಹಾಗಾದರೆ ಯೋಜನೆಗಳ ಲಾಭವನ್ನು ಪಡೆಯಬೇಕಾದರೆ ನೀವು ಏನನ್ನು ಮಾಡಬೇಕು, ನೀವು ಎಲ್ಲಿ ಹೋಗಿ ಅರ್ಜಿಯನ್ನು ಹಾಕಬೇಕು ಅಂತ ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಈ ಎಲ್ಲ ವಿಷಯ ನಿಮಗೆ ಗೊತ್ತಾಗಬೇಕಾದರೆ ನೀವು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೇ ನೋಡುತ್ತಿದ್ದಾರೋ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮೊರೆ ಮರೆಯಬೇಡಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಸಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರಿಗೆ ನನ್ನ ತುಂಬು ತುಂಬು ಹೃದಯದ ಧನ್ಯವಾದಗಳು. ಮೊದಲನೆಯದಾಗಿ ಈ ಒಂದು ಯೋಜನೆಗಳು ನಾನು ಏನೇನು ಇದೆ ಅದನ್ನೆಲ್ಲ ತಿಳಿಸಿಕೊಡುತ್ತೇನೆ. Post Office ಸ್ಕೀಮ್ಗಳು ನಿಮಗೆ ಖಂಡಿತವಾಗಿಯೂ ಅನಿಸುತ್ತೆ, ಇದು Post Office ಸ್ಕೀಮ್ನ. Post Office scheme ತಕ್ಷಣ ಎಂದರೆ ನಿಮಗೆ ಏನು ಅನಿಸುತ್ತೆ? ಮಿನಿಮಮ್ ಐದು ವರ್ಷವಾದರೂ ಹಣವನ್ನು ಇಡಬೇಕು, ಅದಕ್ಕೆ ಬಡ್ಡಿ ಬರುತ್ತೆ ಅಂತ ನೀವು ಅಂದ್ಕೊಳ್ಳುತ್ತೇವೆ. ಐದು ವರ್ಷ ಆದ ಮೇಲೆ ಬಡ್ಡಿ ಜೊತೆಗೆ ಆ ಹಣ ಕೂಡ ರಿಟರ್ನ್ ಬರುತ್ತೆ ನಾವು ತಿಳ್ಕೊಳ್ಳುತ್ತಿರುತ್ತೇವೆ. ಆದರೆ ಇದು ತುಂಬಾ ಡಿಫ್ರೆಂಟ್ ಆಗಿರುತ್ತದೆ. ಏನೆಂದರೆ ನೀವು ನೀ ಐದು ವರ್ಷ ಆದ ಮೇಲೆ ಸಿಗುವಂತಹ ಯೋಜನೆಯ ಬಗ್ಗೆ ಹೇಳುತ್ತಿಲ್ಲ. ನೀವು ಒಂದಿಷ್ಟು ಹಣ ಹೇಳಿಬಿಟ್ಟು ಹೂಡಿಕೆಯನ್ನು ಮಾಡಿಬಿಟ್ಟು ಈ ಪೋಸ್ಟ್ ಸ್ಕೀಮ್ನಲ್ಲಿ ಹೂಡಿಕೆಯನ್ನು ಮಾಡಿದರೆ ಪ್ರತಿ ತಿಂಗಳು ಬಡ್ಡಿ ಬರುತ್ತೆ. ಐದು ವರ್ಷದವರೆಗೂ ಕಾಯುವ ಅವಶ್ಯಕತೆ ಇಲ್ಲ. ನಾವು ಮನೆಯಲ್ಲೇ ಇರುವಂಥ ಇರುತ್ತೇವೆ, ದುಡಿಯೋಕ್ಕೆ ಆಗುತ್ತಿಲ್ಲ. ಏನಾದರೂ ಒಂದಿಷ್ಟು ಹಣ ಹೂಡಿಕೆ ಮಾಡಿದರೆ ನೀವು ಜಸ್ಟ್ ಪೋಸ್ಟ್ ಆಫೀಸ್ನಲ್ಲಿ ಹೂಡಿಕೆ ಮಾಡಿದರೆ ಪ್ರತಿ ತಿಂಗಳು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೆ ಈ ಸ್ಕೀಮ್ನಲ್ಲಿ ಪಡೆಯಬಹುದು. ಎಷ್ಟು ಎಷ್ಟು ಬಡ್ಡಿ ಬರುತ್ತೆ, ಆ ಬಡ್ಡಿ ಬರಬೇಕೆಂದರೆ ನೀವು ಎಷ್ಟು ಹಣವನ್ನು ಹೂಡಿಕೆಯನ್ನು ಮಾಡಬೇಕು ಅಂತ ಕಂಪ್ಲೀಟ್ ಆದ ಮಾಹಿತಿಯನ್ನು ಕೊಡುತ್ತೇನೆ. ನಾನು ಇಲ್ಲಿ ಸ್ಕೀಮ್ ಬಗ್ಗೆ ಮಾಹಿತಿಯನ್ನು ಕೊಡುತ್ತೇನೆ. ಮೊದಲನೆಯದಾಗಿ ಸ್ಕೀಮ್ ಒಂದು post office monthly income scheme ಅಂತ ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ಮಂತ್ಲಿ ಇನ್ಕಮ್ ಅಂತ ಪ್ರತಿ ತಿಂಗಳು ನಿಮಗೆ ಬಡ್ಡಿ ಬರುತ್ತೆ. ಈ ಒಂದು ಸ್ಕೀಮ್ ಬಗ್ಗೆ ಕನಿಷ್ಠ ಒಂದು ಸಾವಿರವನ್ನು ಹೂಡಿಕೆ ಮಾಡಬೇಕು ಅಂತ ತಿಳಿಸಿರುವಂಥದ್ದು. ಇಲ್ಲಿ ನಮ್ಮ ನಿಮ್ಮ ಹತ್ರ ಹತ್ತು ಸಾವಿರ, ಒಂದು ಲಕ್ಷ, ಐದು ಲಕ್ಷ ಇಷ್ಟೇ ಅಲ್ಲ, ಹಣ ಹೂಡಿಕೆ ಮಾಡಿ ಮಾಡಲಿಕ್ಕೆ ಆಗ ಆಗದವರು ಒಂದು ಸಾವಿರ ರೂಪಾಯಿ ಕೂಡ ನೀವು ಹೂಡಿಕೆಯನ್ನು ಮಾಡಬಹುದು. ಗರಿಷ್ಠ ಮೊತ್ತ ಎಷ್ಟು ಹೂಡಿಕೆ ಮಾಡಬೇಕು ಎಂದರೆ, ನೀವು ಒಬ್ಬರೇ ಕಟ್ಟುತ್ತಾ ಇದ್ದೀರಾ ಎಂದರೆ ಈ ಸ್ಕೀಮ್ನಲ್ಲಿ ಒಂಬತ್ತು ಲಕ್ಷದವರೆಗೂ ಹೂಡಿಕೆಯನ್ನು ಮಾಡಬೇಕು.
ಅಥವಾ ಗಂಡ ಹೆಂಡತಿ ಇಬ್ಬರು ಕಟ್ಟುತ್ತೀರಾ ಎಂದರೆ ಹದಿನೈದು ಲಕ್ಷದವರೆಗೂ ಹೂಡಿಕೆಯನ್ನು ಮಾಡಬಹುದು. ಗರಿಷ್ಠ ಮೊತ್ತ ಹದಿನೈದು ಲಕ್ಷ. ಐದು ವರ್ಷಕ್ಕೆ ಈ ಹೂಡಿಕೆಯನ್ನು ಮಾಡಬೇಕಾಗುತ್ತದೆ. ಬಡ್ಡಿ ಒನ್ ಬಂದು ಇದಕ್ಕೆ ಸೆವೆನ್ ಪಾಯಿಂಟ್ ಫೋರ್ ಜೀರೋ ಆಗಿರುತ್ತದೆ. ಇದರಲ್ಲಿ ನಾಮಿನಿಗೂ ಅವಕಾಶ ಇದೆ. ಈಗ ತಂದೆ ತಾಯಿ ಹಣ ಕಟ್ಟುತ್ತಿದ್ದಾರೆ ಕಟ್ಟುತ್ತಿದ್ದರೆ ನಿಮ್ಮ ಮಕ್ಕಳ ಹೆಸರಿನಲ್ಲಿ ನಾಮಿನಿ ಮಾಡಬಹುದು, ಅಥವಾ ಮಕ್ಕಳು ಯಾರಾದರೂ ಕಟ್ಟುತ್ತಿದ್ದರೆ ತಂದೆ ತಾಯಿಯ ಹೆಸರಲ್ಲಿ ಕೂಡ ನಾಮಿನಿ ಮಾಡಬಹುದು. ಈ ಒಂದು post office monthly income ಸ್ಕೀಮ್ನಲ್ಲಿ ನೀವು ಯಾವುದೇ ರೀತಿಯ ಮೋಸವಿಲ್ಲ, ಕೇಂದ್ರ ಸರ್ಕಾರನೇ ಗ್ಯಾರಂಟಿ ಕೊಟ್ಟಿದೆ. ಈಗ ಏನಾಗುತ್ತಿದೆ ಎಂದರೆ ಮೂವತ್ತೈದು ವರ್ಷ ನಲವತ್ತು ವರ್ಷ ದಾಟಿತು ಎಂದರೆ ದುಡಿಯುವ ಶಕ್ತಿನೇ ಕಡಿಮೆಯಾಗುತ್ತದೆ. ಅಷ್ಟರಲ್ಲಿ ಸೇವ್ ಮಾಡಿರಬೇಕು. ಆ ದುಡ್ಡನ್ನು ನಾವು ಮನೆಯಲ್ಲಿ ಇಟ್ಟರೆ ದುಡ್ಡಿಗೆ ದುಡ್ಡು ಬೆಲೆಯ ಬೆಳೆಯುವುದಿಲ್ಲ. ಅದನ್ನು ತಗೊಂಡು ಹೋಗಿ ಪೋಸ್ಟ್ ಆಫೀಸ್ನಲ್ಲಿ ನೀವು ಹೂಡಿಕೆ ಮಾಡಿದರೆ ಅಂದರೆ ದುಡ್ಡಿಗೆ ದುಡ್ಡು ಡಬಲ್ ಆಗುತ್ತಾ ಹೋಗುತ್ತದೆ. ಅದರಲ್ಲಿ ಇದು ಒಂದು ಬೆಸ್ಟ್ ಸ್ಕೀಮ್ ಅಂತಾನೆ ಹೇಳಬಹುದು. ಇದಕ್ಕೆ ಏಜ್ ಬಂದು ಹದಿನೆಂಟು ವರ್ಷ ಮೇಲ್ಪಟ್ಟವರು ಆಗಿರಬೇಕು. ಯಾರು ಬೇಕಾದರೂ ಈ ಯೋಜನೆಯಲ್ಲಿ ಹಣವನ್ನು ಹೂಡಿಕೆ ಮಾಡಬಹುದು. ನೀವು ಏನಾದರೂ ಹದಿನೈದು ಲಕ್ಷವನ್ನು ಈ ಸ್ಕೀಮಲ್ಲಿ ಹೂಡಿಕೆ ಮಾಡಿದ್ದರೆ ನಿಮಗೆ ಪ್ರತಿ ತಿಂಗಳು ಕೂಡ ಒಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ ನಿಮಗೆ ಬರುತ್ತೆ. ನಿಮಗೆ ವರ್ಷದಲ್ಲಿ ಬರುವುದಿಲ್ಲ, ಪ್ರತಿ ತಿಂಗಳಿಗೆ ಬರುತ್ತೆ. ನೀವು ಪೋಸ್ಟ್ ಆಫೀಸ್ನಲ್ಲಿ ಎಂದ ತಕ್ಷಣ ಏನು ನೆನಪಾಗುತ್ತೆ, ಐದು ವರ್ಷದವರೆಗೆ ಕಾಯಬೇಕು ಅಂತ. ಹಾಗೆ ಆಗುವುದಿಲ್ಲ, ಪ್ರತಿ ತಿಂಗಳು ಫಿಕ್ಸ್ ಅಮೌಂಟ್ ಬರುತ್ತೆ. ಈ ಸ್ಕೀಮಲ್ಲಿ ಹಣ ಹೂಡಿಕೆ ಮಾಡಿದರೆ ತುಂಬಾ ಒಳ್ಳೆಯದು. ಬಾಕಿ ಉಳಿದ ಸ್ಕೀಮ್ನ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿ. See you with the new video.